ಸೆಪ್ಟೆಂಬರ್ 3ರಂದು ಆರ್ಬಿಟ್ ಸಂಸ್ಥೆಯಲ್ಲಿ ಸಂತ ಮದರ್ ತೆರೆಸಾರವರ ಸ್ಮರಣಾರ್ಥವಾಗಿ ಐಸಿವೈಎಂ ಗುಲ್ಬರ್ಗಾ ಧರ್ಮಕ್ಷೇತ್ರದ ಸಹಯೋಗದಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ವಂದನೀಯ ಫಾದರ್ ಸಂತೋಷ್ ಬಾಪು, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಸಿದ್ದೇಶ್ವರ್ ಹಾಗೂ ಸಂಸ್ಥೆಯ ನಿರ್ದೇಶಕರು ಫಾದರ್ ವಿಕ್ಟರ್ ವಾಸ್ ಮಾತನಾಡಿ ರಕ್ತದಾನದ ಮಹತ್ವವನ್ನು ವಿವರಿಸಿದರು.
ರೀತಿಯಲ್ಲಿ ಇಟ್ಕೊಳ್ತಿದ್ದೇವೆ, ಅದನ್ನ ಯೋಚಿಸ್ಬೇಕಾಗ್ತದೆ. ಇವತ್ತು ನಾವು ಏನನ್ನ ತಿಂತೇವೆ, ನಾವು ಏನನ್ನ ಯೋಚನೆ ಮಾಡ್ತೇವೆ, ಎಲ್ಲವೂ ಬಹಳ ಮುಖ್ಯ ನಮ್ಮ ಆರೋಗ್ಯಕ್ಕೆ. ಸೊ ಅದೇ ರೀತಿಯಲ್ಲಿ ಈ ಉತ್ತಮ ಆರೋಗ್ಯವನ್ನ ದೇವರು ನಮಗೆ ನೀಡಿದ್ದಾರೆ. ಅದರ ಮುಖಾಂತರ ಇರುವ ಒಂದು ಸಣ್ಣ ರೀತಿಯಲ್ಲಿ ನಾವು ಈ ಒಂದು ರಕ್ತದಾನ ಶಿಬಿರವನ್ನ, ರಕ್ತವನ್ನ ಕೊಡ್ಲಿಕ್ಕೆ ನಾವು ಮುಂದೆ ಬಂದಿದ್ದೇವೆ. ಆ ಭಗವಂತ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ.
ಈ ಬ್ಲಡ್ ಡೊನೇಷನ್ ಜೊತೆಗೆ ನಿಮ್ ಹೆಲ್ಪ್ ಆಗ್ತದೆ. ಅದ್ರ ಜೊತೆಗೂ ಸಹ ಇದೊಂದು ತಾವು ಈ ಟೇಕ್ ಹೋಮ್ ಮೆಸೇಜಸ್ ತಗೊಂಡು ಹೋಗ್ತೀರಂತ ನಂಬಿದ್ದೇನೆ. ಇದರಲ್ಲಿ ನಾನು NCD death ಮತ್ತು ಇಂಥ ಡೆತ್ ಪ್ರಿವೆನ್ಷನ್ ಆಗ್ಬೇಕಾಗಿದ್ದರೆ ಶಾಲಾ ಮಕ್ಕಳಲ್ಲಿ ನಾವು BO ಸರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಫಿಸಿಕಲ್ ಆಕ್ಟಿವಿಟಿ ಮಾಡಿಸ್ರಿ. ನನ್ನ ಹತ್ರ RBSK team ಅಂತಿದೆ. ಪ್ರತಿ ಸಂದ ದಿನ ಏನಪ್ಪಾ ಅಂದ್ರೆ ಎರಡು ಟೀಮ್ ಎರಡು ಸ್ಕೂಲಿಗೆ ಹೋಗುತ್ತೆ. ಅಲ್ಲಿ ಮಕ್ಕಳಿಗೆ
ಬ್ರಿಮ್ಸ್ ಆಸ್ಪತ್ರೆಯ ಡಾಕ್ಟರ್ ಮಲ್ಲಣ್ಣ ಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ರಕ್ತ ಸಂಗ್ರಹ ನಡೆಯಿತು. ವಿವಿಧ ಗುರುಗಳು, ಅತಿಥಿಗಳು ಹಾಗೂ ಸಿಬ್ಬಂದಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ಗುರುಗಳಾದ ಸ್ಟ್ಯಾನಿ ಲೋಬೋ, ಸಹ ನಿರ್ದೇಶಕರಾದ ಫಾದರ್ ಅಲ್ಬರ್ಟ್, ಪೊಲೀಸ್ ಇಲಾಖೆಯಿಂದ ಶ್ರೀ ಅಶೋಕ್ ASI, father Sachin, ನಿರ್ದೇಶಕರು ಐಸಿವೈಎಂ ಗುಲ್ಬರ್ಗಾ ಧರ್ಮಕ್ಷೇತ್ರ, ಶ್ರೀಮತಿ ಸಂತೋಷಿ, ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿ ವೃಂದದವರು, HKED trust Humnabad, sister Leera Bethari ಶಾಲೆಯ ಮುಖ್ಯಸ್ಥರು, Father George, Father Robert, Father Vinay, Father Aaron, Father Clary, sister Preethi ಮತ್ತು ಶೀಲಾ ಹಾಗೂ ಆರ್ಬಿಟ್ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ 60 ಜನ ರಕ್ತದಾನ ಮಾಡುವ ಮೂಲಕ ಮಾನವೀಯತೆಯನ್ನು ಮೆರೆದರು. ವರದಿಗಾರರು ಅರುಣ್ ಕುಮಾರ್ ಕೋಟೆ.
ಸೆಪ್ಟೆಂಬರ್ 4ರಂದು ಬೀದರ್ ತಾಲೂಕಿನ ಹಿಪ್ಪಳಗಾಂವ್ ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥರ ಆರೈಕೆದಾರರ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಭಾಗವಹಿಸಿದ ಎಲ್ಲರ ಆರೋಗ್ಯ ವಿಚಾರಿಸಿ ಸಭೆಯ ಉದ್ದೇಶ ಆರೈಕೆದಾರರು ಒಗ್ಗಟ್ಟಿನಿಂದ ಸೇರಿ ಪರಸ್ಪರ ಬೆಂಬಲ ನೀಡುವುದು, ಅನುಭವಗಳನ್ನು ಹಂಚಿಕೊಳ್ಳುವುದು ಮತ್ತು ಮಾನಸಿಕ ಅಸ್ವಸ್ಥರ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಳಬೇಕೆಂಬುದರ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಆರೋಗ್ಯ ಸುಧಾರಣೆ, ಇತ್ತೀಚಿನ ಸವಾಲುಗಳು ಮತ್ತು ಯಶಸ್ಸುಗಳನ್ನು, ಸ್ವ ಆರೋಗ್ಯದ ಪ್ರಾಮುಖ್ಯತೆ, ಸರ್ಕಾರದ ಯೋಜನೆಗಳು ಹಾಗೂ ರೋಗಿಗಳೊಂದಿಗೆ ಸಂವಹನ ಮಾಡುವ ಉತ್ತಮ ಮಾರ್ಗಗಳನ್ನು ಎಂಬ ವಿಷಯಗಳು ಚರ್ಚಿಸಲ್ಪಟ್ಟವು. ಸಭೆಯಲ್ಲಿ ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು ಸೇರಿ ಒಟ್ಟು 9 ಜನ ಉಪಸ್ಥಿತರಿದ್ದರು. ಕಮಲ್ನಗರ್ ತಾಲೂಕಾ ಲಕ್ಷ್ಮೀನಗರ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾನಸಿಕ ಆರೋಗ್ಯ ಎಂದರೆ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಕ್ಷೇಮವಿರುವುದೇ ನಿಜವಾದ ಆರೋಗ್ಯ ಎಂದು ತಿಳಿಸಲಾಯಿತು. ಮಾನಸಿಕ ಅಸ್ವಸ್ಥತೆ ಒಂದು ಮೆದುಳಿನ ಕಾಯಿಲೆಯಾಗಿದ್ದು, ಭಯ, ಆತಂಕ, ಖಿನ್ನತೆ ಮುಂತಾದ ಲಕ್ಷಣಗಳಿಂದ ಗುರುತಿಸಬಹುದು. ಇಂತಹ ಸಮಸ್ಯೆಗಳಿಗೆ ಮನೋವೈದ್ಯರಿಂದ ಚಿಕಿತ್ಸೆ ಪಡೆಯುವಂತೆ ಕರೆ ನೀಡಿದರು. ಸಮುದಾಯದಲ್ಲಿ ಮಾನಸಿಕ ಅಸ್ವಸ್ಥರನ್ನು ನಿರ್ಲಕ್ಷಿಸದೆ ಸಹಾಯ ಮಾಡುವ ಮನೋಭಾವವನ್ನು ಅಗತ್ಯವಿದೆ ಎಂದು ತಿಳಿಸಲಾಯಿತು. ಪ್ರತಿ ಎರಡನೇ ಶುಕ್ರವಾರ ತಾಲೂಕಾ ಆಸ್ಪತ್ರೆಯಲ್ಲಿ ಉಚಿತ ತಪಾಸಣೆ ನಡೆಯುತ್ತದೆ. ಮಾನಸಿಕ ಅಸ್ವಸ್ಥರು ಕಂಡುಬಂದಲ್ಲಿ ಆರ್ಬಿಟ್ ಸಂಸ್ಥೆಯ ಸಹಾಯವಾಣಿ 9036664172ಗೆ ಕರೆ ಮಾಡಿ ಮಾಹಿತಿ ನೀಡುವಂತೆ ಮನವಿ ಮಾಡಲಾಯಿತು. ಸೆಪ್ಟೆಂಬರ್ 6ರಂದು ಆರ್ಬಿಟ್ ಸಂಸ್ಥೆಯಲ್ಲಿ ಸಂತ ಪಾಲಕಿ ಮದರ್ ತೆರೆಸರವರ ಪುಣ್ಯಸ್ಮರಣೆಯ ನಿಮಿತ್ತ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾನಸಿಕ ಅಸ್ವಸ್ಥತೆಯಿಂದ ಚೇತರಿಸಿಕೊಂಡ ಫಲಾನುಭವಿಗಳಿಗೆ ಜೀವನೋಪಾಯಕ್ಕಾಗಿ ಆಡುಗಳ ವಿತರಣೆ ಹಾಗೂ ಸ್ವಯಂ ಉದ್ಯೋಗಕ್ಕಾಗಿ ಧನಸಹಾಯ ನೀಡಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿಗಳು ಮಾತನಾಡಿ, ಮಾನಸಿಕ ಆರೋಗ್ಯ ಅತ್ಯಂತ ಮುಖ್ಯವಾದದ್ದು. ಚಿಕಿತ್ಸೆ ಪಡೆಯುವಾಗ ಫಲಾನುಭವಿಗಳಿಗೆ ಎದುರಾಗುವ ತೊಂದರೆಗಳನ್ನು ಗಮನಿಸಿ ಅವರಿಗೆ ಅಗತ್ಯವಾದ ಸಹಾಯ ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದರು.
ಸೊ ಯಾವಾಗಲೂ ನಾವು ಮಾಡ್ತಕ್ಕಂಥ ಊಟ, ಅದರಲ್ಲಿ ಎಲ್ಲ ತರದ ಪೌಷ್ಟಿಕ ತತ್ವಗಳು ಇರಬೇಕು. ಅಂತ ಆಹಾರ ಸೇವನೆ ಮಾಡಬೇಕು, ಒಳ್ಳೆ ವಿಚಾರ ಮಾಡಬೇಕು, ಧ್ಯಾನ ಮಾಡಬೇಕು. ಅಂಡ್ ಟೈಮ್ ಟು ಟೈಮ್ ನಾವು ಕೊಟ್ಟಂತ ಮೆಡಿಸಿನ್ಸ್, ಮಾತ್ರೆಗಳು ಏನು ನಾವು ಇದನ್ನು ಕೊಡ್ತೀವಿ, ಅದನ್ನು ಕೂಡ ಫಾಲೋ ಮಾಡಬೇಕು.
ಸಂಸ್ಥೆಯ ನಿರ್ದೇಶಕರು ಫಾದರ್ ವಿಕ್ಟರ್ ವಾಸ್ ರವರು ಮಾತನಾಡಿ, ಪ್ರತಿಯೊಬ್ಬರು ಪರಾವಲಂಬಿಗಳಾಗಿ ಬದುಕದೆ ಸ್ವಾವಲಂಬಿಗಳಾಗಿ ಬದುಕಲು ಸಂಸ್ಥೆ ಸದಾ ಬೆಂಬಲ ನೀಡುತ್ತದೆ ಎಂದು ತಿಳಿಸಿದರು.
ಅದೇ ರೀತಿ ಕೆಲವು ಕಡೆಗಳಲ್ಲಿ ನಮ್ಮ ಫಲಾನುಭವಿಗಳಿಗೆ ತಾಲೂಕು ಮಟ್ಟದಲ್ಲಿ ಬಂದು ಚಿಕಿತ್ಸೆ ಪಡೆಯಲು ಅವರಿಗೆ ಕಷ್ಟವಾಗ್ತಾ ಇದೆ. ಸೊ ಅದರಿಂದ PHC ಲೆವೆಲ್ಗಳಲ್ಲಿ ತಿಂಗಳಿಗೆ ಒಮ್ಮೆ ಆದರೂ ಕೂಡ ನೀವು ಅವರಿಗೆ ಚಿಕಿತ್ಸೆ ನೀಡಿದರೆ ಖಂಡಿತವಾಗಿ ಹೆಚ್ಚು ಮಂದಿಗೆ ಇದರಿಂದ ಲಾಭವಾಗಲಿಕ್ಕಿದೆ ಮತ್ತು ಖಂಡಿತವಾಗಿ ಅವರು ಬೇಗನೆ ಗುಣಮುಖ ಹೊಂದಲಿದ್ದಾರೆ. ಇಲ್ಲದಿದ್ದರೆ ಪ್ರಸ್ತುತವಾಗಿ ತಿಂಗಳಿಗೆ
ಈ ಸಂದರ್ಭದಲ್ಲಿ 20 ಜನರಿಗೆ ಕುರಿಗಳು ಹಾಗೂ 10 ಜನರಿಗೆ ಸ್ವ ಉದ್ಯೋಗಕ್ಕಾಗಿ ಧನಸಹಾಯ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜಿಲ್ಲಾ ಸಂಯೋಜಕರಾದ ಶ್ರೀ ಶಿವಕುಮಾರ್, ಗಣ್ಯರಾದ ಶ್ರೀ ಅಭಿಷೇಕ್ ಹಾಗೂ ಕಾರ್ಯಕ್ರಮದ ಸಂಯೋಜಕರು ಶ್ರೀ ಪ್ರವೀಣ್ ರವರು ಉಪಸ್ಥಿತರಿದ್ದರು. ಸೆಪ್ಟೆಂಬರ್ 6ರಂದು ಬಸವಕಲ್ಯಾಣ ತಾಲೂಕಿನ ಯರಣಗಿ ಗ್ರಾಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತೆ ಶ್ರೀಮತಿ ಸುಜಾತಾ ರವರು ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ವೈದ್ಯರ ಅಸೆಸ್ಮೆಂಟ್, ಮನೆಗೆ ಭೇಟಿ, ಮಾತ್ರೆಗಳ ಸೇವನೆ, ಪರಿಶೀಲನೆ ಮತ್ತು UDID card ನೀಡುವಂತಹ ಸೇವೆಗಳನ್ನು ಸಂಸ್ಥೆ ನಿರ್ವಹಿಸುತ್ತಿದೆ. ಯಾವುದೇ ಮಾನಸಿಕ ಅಸ್ವಸ್ಥರನ್ನು ಕಂಡರೆ ಸಹಾಯವಾಣಿ ಸಂಖ್ಯೆ 9036641772ಗೆ ಕರೆ ಮಾಡಲು ವಿನಂತಿ ಮಾಡಲಾಯಿತು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ 77 ಜನ ಮಕ್ಕಳು ಮತ್ತು ಶಿಕ್ಷಕರು ಭಾಗವಹಿಸಿ ಸದುಪಯೋಗವನ್ನು ಪಡೆದುಕೊಂಡರು. ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತೆ ಶ್ರೀಮತಿ ಅನುರಾಧ ಮಾನಸಿಕ ಅಸ್ವಸ್ಥರ ಕುರಿತು ಜಾಗೃತಿ ಕಾರ್ಯಕ್ರಮ ನಡೆಸಿದರು. ಕಾರ್ಯಕ್ರಮದಲ್ಲಿ ಮಾನಸಿಕ ಕಾಯಿಲೆ ಮೆದುಳಿನ ಕಾಯಿಲೆ ಆಗಿದ್ದು, ವ್ಯಕ್ತಿಯ ಮನಸ್ಸಿನಲ್ಲಿ ವ್ಯತ್ಯಾಸ, ಭಾವನೆಗಳಲ್ಲಿ ಬದಲಾವಣೆಗಳನ್ನು ಕಂಡುಬರುತ್ತವೆ ಎಂಬುದರ ಬಗ್ಗೆ ಮಾಹಿತಿ ನೀಡಿದರು. ಮಾನಸಿಕ ಅಸ್ವಸ್ಥರ ಲಕ್ಷಣಗಳು, ಜನರಲ್ಲಿ ಇರುವ ತಪ್ಪು ನಂಬಿಕೆಗಳು ಹಾಗೂ ಅವರ ಪ್ರಾಥಮಿಕ ಗುರುತು, ಉಚಿತ ತಪಾಸಣೆ ಮತ್ತು ಸಮಾಜದ ಮುಖ್ಯ ಸೇವೆಗಳಿಗೆ ಸಂಪರ್ಕ ಮಾಡುವ ಮಹತ್ವವನ್ನು ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ 12 ಜನರು ಭಾಗವಹಿಸಿ ಮಾಹಿತಿಯನ್ನು ಪಡೆದುಕೊಂಡರು.
ಮತ್ತು ಬುದ್ಧಿಮಾಂದ್ಯತೆ ಇವರಿಬ್ಬರಲ್ಲಿ ಬಹಳ ವ್ಯತ್ಯಾಸ ಅದ. ಬುದ್ಧಿಮಾಂದ್ಯತೆ ಅಂದ್ರೆ ಅವ್ರು ಹುಟ್ಟಿನಿಂದಲೂ ಆ ರೀತಿ, ಅಂದ್ರೆ ಯಾವುದೇ ಒಂದು ಬೆಳವಣಿಗೆಯಲ್ಲಿ ಜಾಸ್ತಿ ಆಗಿರಲ್ಲ, ಬೆಳವಣಿಗೆ ಚೆನ್ನಾಗಿ ಆಗಿರಲ್ಲ, ಅಂಥವ್ರು ಬುದ್ಧಿಮಾಂದ್ಯತೆ ಅಂತೇಳಿ ಅಂತೀವಿ. ಅದೇ ಮಾನಸಿಕ ಅಸ್ವಸ್ಥರು ಅಂದ್ರೆ ಅದು ಒಂದು ಮೆದುಳಿನ ಕಾಯಿಲೆ ಆಗ್ಯದ. ಮನಸ್ಸಿನ ಆಲೋಚನೆ ಮತ್ತು ಭಾವನೆಗಳಲ್ಲಿ ವ್ಯತಿರಿಕ್ತ ಬದಲಾವಣೆ ಆಗಿರ್ತದಲ್ಲ, ಅಂಥವ್ರಿಗೆ ಮಾನಸಿಕ ಅಸ್ವಸ್ಥರಂತ ಹೇಳ್ತೀವಿ.
ಬೆಳವಣಿಗೆ ಕುಂಠಿತ ಮಗು ಕುಶಾಲ್ ರೆಡ್ಡಿಯ ಯಶಸ್ಸಿನ ಕತೆ. ಸೆರಿಬ್ರಲ್ ಪಾಲ್ಸಿ ಕಾರಣದಿಂದ ಕುಳಿತುಕೊಳ್ಳಲು, ನಿಲ್ಲಲು ಮತ್ತು ಶಬ್ದ ಗುರುತಿಸಲು ಆಗದ ಮಗು ಆರ್ಬಿಟ್ ಸಂಸ್ಥೆಯ ಸಹಾಯದಿಂದ ಇಂದು ತಾಯಿಯ ಶಬ್ದ ಗುರುತಿಸಿ, ನಿಲ್ಲಲು ಪ್ರಯತ್ನಿಸಿ, ಕೈಯಲ್ಲಿ ವಸ್ತು ಹಿಡಿಯುವ ಮಟ್ಟಕ್ಕೆ ಬಂದಿದ್ದಾನೆ.
ಅಂಜಲಿ. ನನ್ನ ಮಗನ ಹೆಸರು ಕುಶಾಲ್ ರೆಡ್ಡಿ ಅಂತ ಇದ್ದೀನಿ. ನಾನು ಅಂಗನವಾಡಿಗೆ ಹೋಗಿದ್ದೆ. ಆವಾಗ ಟೀಚರ್ ಅವರು ನನ್ನ ಮಗನಿಗೆ ಕೂಡೋಕ್ಕೆ ನಿಂದ್ರಲಿಕ್ಕೆ ಏನೂ ಬರ್ತಾ ಇದ್ದಿಲ್ಲ, ಗೋಣು ಸಹಿತ ಕುಂತಿಲ್ಲ. ಆವಾಗ ಅಂಗನವಾಡಿ ಟೀಚರು ಕವಿತಾ ಮೇಡಮ್ಗೆ ಆರ್ಬಿಟ್ ಸಂಸ್ಥೆಯಿಂದ ಕವಿತಾ ಮೇಡಮ್ ಅವರಿಗೆ ಹೇಳಿದರು. ಆವಾಗ ಕವಿತಾ ಮೇಡಮ್ ಅವರು ಬಂದು ನಮ್ಮ ಮಗನಿಗೆ ಕೂಡ್ಸೋದಕ್ಕೆ ಹೀಗೆಲ್ಲ ಕಲರ್ಸು ಮತ್ತು ಲೈಟ್ಸ್ ಎಲ್ಲ ಹಾಕಿ ಹೀಗೆಲ್ಲ ನೋಡುವುದಕ್ಕೆ, ಅದು ಮಾಡೋದಕ್ಕೆ, ಇದು ಮಾಡೋದಕ್ಕೆ ಮಾಹಿತಿಯನ್ನು ಕೊಟ್ಟರು. ಅದಕ್ಕೋಸ್ಕರ ನಾನು ಎಲ್ಲ ಡೈಲಿ ಆ ರೀತಿ ಮಾಡೋದರಿಂದ ನನ್ನ ಮಗನು ಸ್ವಲ್ಪ ಇಂಪ್ರೂವ್ ಆಗಿದ್ದಾನೆ. ಹಾಗೆ UDID card ಮಾಡುವುದಕ್ಕೆ ಮಾಹಿತಿ ಕೊಟ್ಟಿದ್ದರು. ಆವಾಗ UDID ಕಾರ್ಡನ್ನು ಮಾಡಿಸಿದೆ. ಮಾಡಿಸಿದ ಮೇಲೆ ತಿಂಗಳಿಗೆ 1400 ಹಣ ಹೊಂಟಿವೆ. ಅದಕ್ಕಾಗಿ ಆರ್ಬಿಟ್ ಸಂಸ್ಥೆಗೆ ನನ್ನ ವತಿಯಿಂದ, ನನ್ನ ಕುಟುಂಬದ ವತಿಯಿಂದ ಧನ್ಯವಾದಗಳು.
ಸೆಪ್ಟೆಂಬರ್ 2ರಿಂದ 5ರವರೆಗೆ ಸೇವಾ ಸಂಗಮ ಸಂಸ್ಥೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇವರ ಸಂಯುಕ್ತಾಶ್ರಯದಲ್ಲಿ ಸಿಬ್ಬಂದಿ ವರ್ಗದವರಿಗಾಗಿ 5 ದಿನಗಳ ವಿಶೇಷ ತರಬೇತಿ ಆಯೋಜಿಸಲಾಯಿತು. ಸಾಕ್ಯ ಸಂಸ್ಥೆಯ ನಿರ್ದೇಶಕರು ಡಾಕ್ಟರ್ ದಿವ್ಯಾ ಕಾರ್ತಿಕ್ ಬೆಳವಣಿಗೆಯಲ್ಲಿ ಕುಂಠಿತ ಮಕ್ಕಳಿಗೆ ನೀಡುವ ಚಟುವಟಿಕೆಗಳ ಕುರಿತು ಮಾಹಿತಿ ನೀಡಿದರು. ದೈಹಿಕ ಚಟುವಟಿಕೆಗಳ ಮೂಲಕ ಏಕಾಗ್ರತೆ ತರಿಸುವುದು, ಮಾತಿನ ಅಭಿವೃದ್ಧಿಗೆ ಉಪಯೋಗಿಸುವ ತಂತ್ರಗಳು ಹಾಗೂ ಬೆಳವಣಿಗೆಯ ಕೌಶಲ್ಯದ ಮಹತ್ವವನ್ನು ಪ್ರಾಯೋಗಿಕವಾಗಿ ವಿವರಿಸಿದರು. ತರಬೇತಿಯ ಕೊನೆಯಲ್ಲಿ ಲಘು ಪರೀಕ್ಷೆಯ ಮೂಲಕ ಸಿಬ್ಬಂದಿ ಅರಿವು ಪರಿಶೀಲಿಸಲಾಯಿತು. ಸಾಕ್ಯ ಸಂಸ್ಥೆಯ ಸಂಪನ್ಮೂಲ ವ್ಯಕ್ತಿಗಳಿಂದ ಈ ತರಬೇತಿ ನಡೆಯಿತು. ಒಟ್ಟು ಎಂಟು ಜನ ಸಿಬ್ಬಂದಿ ಭಾಗವಹಿಸಿ ಸದುಪಯೋಗವನ್ನು ಪಡೆದುಕೊಂಡರು.